ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಜಾತಿ ಗಣತಿಗೆ ಕೇಂದ್ರದ ತೀರ್ಮಾನ, ಎನ್ಡಿಎ ಸರ್ಕಾರದ ಮಹತ್ವದ ಕ್ರಮ. ಪಾಕ್ಗೆ ನೇರ ಎಚ್ಚರಿಕೆ, ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸಿಸಿಎ ಸಭೆ, ಸುದೀರ್ಘ ಚರ್ಚೆ. ಬ್ಯಾಂಕಿಂಗ್ ರಂಗದಲ್ಲಿ ಬದಲಾವಣೆ ಪರ್ವ, ಇಂದಿನಿಂದ ಹದಿನೈದು ಬ್ಯಾಂಕ್ಗಳ ವಿಲೀನ, ಆರ್ಆರ್ಬಿಗಳ ಸಂಖ್ಯೆ ಇಪ್ಪತ್ತೆಂಟಕ್ಕಿಳಿಕೆ. ಕ್ಯಾನ್ಸರ್ ಚಿಕಿತ್ಸೆಗೆ ಪ್ರತಿ ಜಿಲ್ಲೆಯಲ್ಲಿ ಕಿಮೋ ಡೇ ಸೆಂಟರ್, ಕ್ಯಾನ್ಸರ್ ಪೀಡಿತ ಮಕ್ಕಳಿಗಾಗಿ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ಧಾಪನೆ, ಆರೋಗ್ಯ ಇಲಾಖೆಯಿಂದ ತಾತ್ವಿಕ ಅನುಮೋದನೆ. ಬಿಬಿಎಂಪಿ ಆಡಳಿತಾಧಿಕಾರಿಯಾಗಿ ತುಷಾರ್, ಮುಖ್ಯ ಆಯುಕ್ತರಾಗಿ ಮಹೇಶ್ವರ ಪದಗ್ರಹಣ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ, ಬ್ರ್ಯಾಂಡ್ ಬೆಂಗಳೂರು ಕನಸು ಸಾಕಾರಕ್ಕೆ ಶ್ರಮ, ಮಹೇಶ್ವರರಾವ್ ಭರವಸೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರಿಗೆ ತಂಪೆರೆದ ವರುಣ, ಬುಧವಾರ ನಗರದ ಕೆಲ ಭಾಗಗಳಲ್ಲಿ ಭಾರೀ ಮಳೆ, ವಾಹನ ಸವಾರರ ಪರದಾಟ. ಅಕ್ಷಯ ತೃತೀಯ, ಬಂಗಾರ ಮಾರಾಟ ಶೇಕಡ ಮೂವತ್ತರಷ್ಟು ಹೆಚ್ಚಳ, ಚಿನ್ನದ ದರ ಗಗನಕ್ಕೇರಿದರೂ ಎರಡು ಸಾವಿರದ ಮುನ್ನೂರ ಎಂಬತ್ತು ಕೆಜಿ ಚಿನ್ನ ಮಾರಾಟ. ಸಂರಕ್ಷಿತ ದೇಸಿ ತಳಿಗಳಿಗೆ ರೈತರ ಹೆಸರು, ಕೃಷಿ ಇಲಾಖೆ ಕ್ರಮ, ವಿವಿಧ ಪ್ರಭೇದ ಸಂಗ್ರಹ, ಸಂರಕ್ಷಣೆ, ವಿಸ್ತರಣೆ, ಮಾರುಕಟ್ಟೆ. ಇಂದಿನಿಂದ ಶ್ರವಣ ದೃಶ್ಯ ಮನರಂಜನೆ ಶೃಂಗ, ದೇಸಿ ಕಂಟೆಂಟ್ ಸೃಷ್ಟಿಕರ್ತರ ಕನಸಿಗೆ ರೆಕ್ಕೆ, ಮನರಂಜನಾ ಮಾಧ್ಯಮದ ಮಾರುಕಟ್ಟೆ ದಾರಿ. ಮಹಿಳಾ ಹಾಕಿ, ಇಂದಿನಿಂದ ಭಾರತ ಆಸ್ಟ್ರೇಲಿಯಾ ಸರಣಿ.